Exam ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸರ್ ಹೇಳಿ, ಏನಿದು ಈ ಆಡಿಯೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಚಿತ್ರದಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು ಪೊಲೀಸ್ ಸ್ಟೇಷನ್ಗೆ. ಏನ್ ಆಡಿಯೋ ಇದು, ಏನ್ ವಿಚಾರ?
ಸರ್, ಇಪ್ಪತ್ತೊಂದನೇ ತಾರೀಕು ಸಿ ಟಿ ಎಕ್ಸಾಮ್ಸ್ ಇದೆ. ಇಪ್ಪತ್ತೊಂದನೇ ತಾರೀಕು ಸಿ ಟಿ ಎಕ್ಸಾಮ್ಸ್ ಇದೆ. ಒಂದು ಲಕ್ಷದ ಅರವತ್ತು ಸಾವಿರ ಜನ ಸ್ಟೂಡೆಂಟ್ಸ್ ಎಕ್ಸಾಮ್ಸ್ ಬರೀತಾ ಇದ್ದಾರೆ. ಇಪ್ಪತ್ತ ಮೂರನೇ ತಾರೀಕು ಪಿ ಎಸ್ ಐ ಎಕ್ಸಾಮ್ಸ್ ಇದೆ, ಅದು ಕೆ ಎಸ್ ಪಿ ನಡೆಸೋದು. ಇದು C T exams K P S C ನಡೆಸೋವಂಥದ್ದು. ಇಪ್ಪತ್ತ್ಮೂರನೇ ತಾರೀಕು ಪಿ ಎಸ್ ಐ ಎಕ್ಸಾಮು ಸುಮಾರು ಐವತ್ನಾಲ್ಕು ಸಾವಿರ ಜನ ಎಕ್ಸಾಮ್ಸ್ ಬರೀತಾ ಇದ್ದಾರೆ. ಈ ಒಂದು ಸಬ್ ಇನ್ಸ್ಪೆಕ್ಟರ್ ಲಿಂಗಯ್ಯ ಅಂತ ಹೇಳಿ ಎಂಬತ್ತು ಲಕ್ಷ ದುಡ್ಡು ಕೊಟ್ಟು, ಎಂಬತ್ತು ಲಕ್ಷ ಎಂಬತ್ತು ಲಕ್ಷ ದುಡ್ಡು ಕೊಡಿ, ನಿಮಗೆ ಹುದ್ದೆ ಕೊಡ್ತೀನಿ, ನಾಳೆ ಎಕ್ಸಾಮ್ಸ್ ಅಂತ ಹೇಳಿದ್ರೆ ಇವತ್ತು ರಾತ್ರಿ ನಿಮಗೆ ನಾವೇ ಕರ್ಕೊಂಡು ಹೋಗ್ತೀವಿ, ಒಂದು ರೂಮಲ್ಲಿ ಕುಂಡಿಸ್ಬಿಟ್ಟು ಕ್ವಶನ್ ಪೇಪರ್ ಲೀಕ್ ಮಾಡಿಸಿ, ಅಂದರೆ ಕ್ವಶನ್ ಪೇಪರ್ ನಾವು ಕೊಡ್ತೀವಿ ನಿಮಗೆ, ನಿಮಗೆ ಅಲ್ಲೇ ಪ್ರಿಪ್ರೇಷನ್ ಮಾಡಿಸಿ ನೆಕ್ಸ್ಟ್ ಡೇ ಡೈರೆಕ್ಟ್ ಎಕ್ಸಾಮ್ಸ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವನು ಒಂದು ಆಡಿಯೋ ಮಾಡಿದ್ದಾರೆ. ಒಂದು ಆಡಿಯೋ ಅಲ್ಲ, ತುಂಬ ಮೂರ್ನಾಲ್ಕು ಜನ ಜೊತೆ ಮಾಡಿದ್ದಾರೆ. ಅಂದರೆ ಈ ಸ್ಟೂಡೆಂಟ್ಸ್ಗೆಲ್ಲ ಒಂದು ನಂಬಿಕೆ ಇತ್ತು, ಏನೋ ಒಂದು ಎಕ್ಸಾಮ್ಸ್ ಪ್ರಾಮಾಣಿಕವಾಗಿ ನಡೀತದೆ ನಡೆಯುತ್ತೆ ಅಂತ. ಈಗ ಅವನ ನಂಬಿಕೆನೇ ಕಳ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ students. P S I exams ಇರ್ಬೋದು, ಸಿ ಟಿ ಎಕ್ಸಾಮ್ಸ್ ಇರ್ಬೋದು, ಈ ಒಂದು ಅವನೊಬ್ಬನೇ ಇಲ್ಲ ಇದರಲ್ಲಿ, ಲಿಂಗಯ್ಯ ಅನ್ನೋದು ಒಬ್ಬನೇ ಇಲ್ಲ. Including K P S C chairman ಮೇಲೂ ತನಿಖೆ ಆಗಬೇಕು, ಮೆಂಬರ್ ಮೇಲೂ ತನಿಖೆ ಆಗಬೇಕು. ಯಾಕೆಂದರೆ ಒಂದು ತಿಂಗಳು ಮುಂಚೆನೇ ಎಲ್ಲ ಸ್ಟೂಡೆಂಟ್ಸು ನಮಗೆ ಹೇಳಿದರು, ಈ ಥರ ಕ್ವಶನ್ ಪೇಪರ್ ಲೀಕು ಮತ್ತು ಡೀಲು. ನಿಮ್ಮೇ ನೀವೇ ನೋಡಿರ್ಬೋದು, K P S C board ಒಳಗಡೆ ಎ ಡಬಲ್ ಇ ಆಗಿರೋ ಒಂದು ಯಾರು ನಿಮಗೆ ಗೋವಿಂದ ರಾಜ್ ಅಂತ ಅಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಅವರು ಒಳಗಡೆ ಅವ್ರ ಅಪ್ಪಂಗೆ ಕರ್ಕೊಂಡು, ಅಂದರೆ ವಿದ್ಯಾರ್ಥಿ ಯಾರು ಸೆಲೆಕ್ಟ್ ಆಗಿದ್ದಾನೆ ಎ ಡಬಲ್ ಇ, ಅವ್ರ ಅಪ್ಪ ಸ್ಟೂಡೆಂಟ್ಸ್ನೇ ಅಲೋ ಮಾಡ್ತಾ ಇಲ್ಲ K P S C board ಮುಂದೆ.
ಅಲ್ಲಾಡಿಸ್ಬೇಡಿ ಹಿಂದೆ.
K P S C board ಮುಂದೆ ಎಷ್ಟೋ ಸ್ಟೂಡೆಂಟ್ಸ್ ಸ್ಟೂಡೆಂಟ್ಸ್ನ ಒಳಗಡೆ ಅಲೋ ಮಾಡ್ತಾ ಇಲ್ಲ, ಆದರೆ ಪೇರೆಂಟ್ಸ್ನ ಅಲೋ ಮಾಡಿಸಿ ಇಲ್ಲಿ ಡೀಲ್ ಆಗ್ತಾ ಇದೆ. ಅಂದರೆ ಯಾರ ಹತ್ರ ದುಡ್ಡಿದ್ರೆ ಅವ್ರು ಮಾತ್ರ ಜಾಬ್ ತಗೊಳೋ ಒಂದು ಸಮಸ್ಯೆ ಕ್ರಿಯೇಟ್ ಆಗಿದೆ. ನಾವು ಕೇಳ್ತಾ ಇರೋದು K P S C secretary madam ಬಗ್ಗೆ ತುಂಬಾ ಎಲ್ಲ ಸ್ಟೂಡೆಂಟ್ಸ್ಗೂ, ಪ್ರತಿಯೊಬ್ಬ ಸ್ಟೂಡೆಂಟ್ಸ್ಗೂ ಒಂದು ಒಳ್ಳೆ ಅಭಿಪ್ರಾಯ ಇದೆ, ಅವ್ರನ್ನ ತುಂಬಾ ನಂಬಿದ್ದಾರೆ, ಅವರು ಸ್ಟೂಡೆಂಟ್ಸ್ ಪರವಾಗಿದ್ದಾರೆ ಅಂತ ಹೇಳಿ. ನಾವೆಲ್ಲ ಸ್ಟೂಡೆಂಟ್ಸ್ ಪರವಾಗಿ ನಾವು ಕೇಳ್ಕೊಳೋದಿಷ್ಟೇ, ಏನ್ ಇಪ್ಪತ್ತೊಂದನೇ ತಾರೀಕು ಸಿ ಟಿ ಎಕ್ಸಾಮ್ಸ್ನ, ಯಾಕೆಂದ್ರೆ ನಮ್ಗೆ ಗೊತ್ತಿದೆ already P S I five forty five exams ಒಂದು ಸಣ್ಣ ಓ ಎಂ ಆರ್ ತಿದ್ದುಪಡಿಯಿಂದ ನೂರ ಹತ್ತು ಜನ ಕಲ್ಪ್ರಿಂಟ್ ಸಿಕ್ಕಿದ್ದಾರೆ. ಆ ರೀತಿ ಸುಮ್ಮನೆ ಎರಡು ವರ್ಷ ಮೂರು ವರ್ಷ ಪಾಪ ನಲ್ ನಾನ್ ಐದು ಫೈವ್ ಫಾರ್ಟಿ ಫೈವ್ ಐನೂರ ನಲ್ವತ್ತೈದು ಜನದಲ್ಲಿ ಒಂದ್ ನೂರು ಇನ್ನೂರು ಜನ ಕರಪ್ಷನ್ ಮಾಡಿರ್ಬೋದು. ಪಾಪ ಇನ್ನ ಮುನ್ನೂರು ಜನ ಯಾರು ಪ್ರಾಮಾಣಿಕವಾಗಿ ಎಕ್ಸಾಮ್ ಕ್ಲಿಯರ್ ಮಾಡಿದಾರ ಅವ್ರಿಗೆಲ್ಲರಿಗೂ ಅನ್ಯಾಯ ಆಗುತ್ತೆ. ಅದೇ ರೀತಿ ಈಗ ಸಿ ಟಿ ಎಕ್ಸಾಮ್ಸ್ ಏನು ಒಂದು ಇಪ್ಪತ್ತೊಂದನೇ ತಾರೀಕು ಮತ್ತೆ P S I twenty third ಇರೋದು, ಏನಾದ್ರೂ ಕರಪ್ಷನ್ ಆಯ್ತು ಅಂತಂದ್ಮೇಲೆ ಈಗ ಆಲ್ರೆಡಿ ಕ್ವಶನ್ ಪೇಪರ್ ಲೀಕ್ ಆಗುತ್ತೆ, ನಿಮಗೆ ದುಡ್ಡು ಕೊಟ್ಟವ್ರಿಗೆ ಎಕ್ಸಾಮ್ಸ್ ಕೊಡ್ತೀನಿ ಅಂತ ಹೇಳಿ ಹೇಳಿ ಆಗಿ ಆದ್ಮೇಲೆ ಸ್ಟೂಡೆಂಟ್ಸ್ಗೆ ಯಾರಿಗೂ ನಂಬಿಕೆ ಇಲ್ಲ. ಇನ್ ಕೇಸ್ ಏನಾದ್ರೂ ಇಪ್ಪತ್ತೊಂದನೇ ತಾರೀಕು ಎಕ್ಸಾಮ್ಸ್ ನಡೆದ್ರು ಕೂಡ ಆ ಎಕ್ಸಾಮ್ಸ್ ತನಿಖೆ ಅಂತ ಹೇಳಿದ್ರೆ it will take three to five years. ಅಲ್ಲಿವರೆಗೂ ಯಾವ ಸ್ಟೂಡೆಂಟ್ಸ್ಗೂ ಪೇಷನ್ಸ್ ಇರಲ್ಲ. ಏನೋ ಯಾವ್ದು ಎಲ್ಲದಕ್ಕೊಂದು ಲಿಮಿಟ್ ಇರುತ್ತೆ, ಏಜ್ ಲಿಮಿಟ್ ಆಗಿರ್ಬೋದು. ಯಾಕೆಂದ್ರೆ ಸ್ಟೂಡೆಂಟ್ಸ್ ಅವ್ರ ಅಪ್ಪ ಅಮ್ಮನ್ನ ಈ ಒಂದು ಏಜಲ್ಲಿ ಅವ್ರ ಅಪ್ಪ ಅಮ್ಮ ಆ, ಸಾಕ ವಯಸ್ಸಲ್ಲಿ ಅವ್ರ ಅಪ್ಪ ಅಮ್ಮನ ದುಡ್ಡು ದುಡ್ಡಿದ್ದು ದುಡ್ಡಲ್ಲಿ ಇವರು ಇಲ್ಲಿ ಓದ್ಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಮತ್ತೆ ಏಜ್ ಲಿಮಿಟ್ ಇದೆ.
ನಿಮ್ಗಿದು ಯಾವತ್ತು ಆಡಿಯೋ ಕ್ಲಿಪ್ಗಳೆಲ್ಲ ಸಿಕ್ಕಿದ್ ಯಾವತ್ತು? ಇವತ್ತು ಯಾಕೆ ಬಂದು ಕಂಪ್ಲೇಂಟ್ ಕೊಡ್ತಿದ್ದೀರಾ?
ಇವತ್ತೇ ಸಿಕ್ಕಿತ್ತು ಸರ್. ಅದಕ್ಕೆ ಇವತ್ತು ನಾವ್ ಯಾವತ್ತು ಸಿಗುತ್ತಂದ್ರೆ,
ಅಲ್ಲ, ಒಂದ್ ತಿಂಗಳಿಂದ ಇದ್ರ ಬಗ್ಗೆ ಎಲ್ಲ ಕಡೆ ಓಡಾಡ್ತಿತ್ತು ಮಾಹಿತಿ ಈ ತರ.
ಆದ್ರೆ ಮಾಹಿತಿ ಇತ್ತು, ನಮಗೆ ಕ್ಲಾರಿಟಿ ಇರ್ಲಿಲ್ಲ, ನಮ್ಮ ಹತ್ರ ಮಾಹಿತಿ ಇರ್ಲಿಲ್ಲ. ಈಗ ನೀವೇನ್ ಕೇಳ್ತೀರಾ ಈಗ? ಇಲ್ಲ ಮೀಡಿಯಾ ಆದ್ರೂ ನಿಮ್ಮ ಹತ್ರ ನಿಮ್ ಅಡ್ರೆಸ್ ಮಾಡಿದಾಗ ನೀವೇನ್ ಕೇಳ್ತೀರಾ ಹೇಳಿ? ನಿಮ್ಮ ಹತ್ರ ಏನಾದ್ರೂ ಪ್ರೂಫ್ ಇದೆ ಅಂತ ಕೇಳ್ತೀವಿ. ಇವಾಗ ನಮ್ಮ ಹತ್ರ ಪ್ರೂಫ್ ಇದೆ, ಈಗ ಅವನ್ನ ಅರೆಸ್ಟ್ ಮಾಡಿ ಇಮಿಡಿಯೇಟ್ ಆಕ್ಷನ್ ತಗೊಳ್ಳಿ, ಪೋಸ್ಟ್ಪೋನ್ ಮಾಡ್ಲೇಬೇಕು ಹಂಡ್ರೆಡ್ ಪರ್ಸೆಂಟ್.
ಸೊ ಪೋಸ್ಟ್ಪೋನ್ ಮಾಡ್ಬೇಕಂತೀರಿ. ಎಕ್ಸಾಮ್ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇಲ್ಲಿ ಈಗ ಈ ಒಂದು ಆಡಿಯೋ ಸಿಕ್ಕಿದೆ, ನಿಮ್ಮ ಸ್ಟೂಡೆಂಟ್ ಯಾರ ಜೊತೆ ಮಾತಾಡಿರೋದಿದ್ಯಾ?
ಇದೆ ಇದೆ
ಬರೀ
ಮಾತಾಡಿರೋದಿದ್ಯಾ?
ಇದೆ ಇದೆ
ಬರೀ ಆಡಿಯೋ ಯಾರು ನೇರವಾಗಿ
ಏನು
ಒಂದು ಇದೆ.
ಸ್ಟೂಡೆಂಟ್ಸ್
ನಮ್ಮ ನಮ್ಮ
ಅಥವಾ ಆಡಿಯೋ ವೈರಲ್
ಮಾತಾಡಿದಾರ?
ನಮ್ಮ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಇದು ಏನು ಸಂಘ ಇದೆ, ಆ ಸಂಘದ ಅಸೋಸಿಯೇಷನ್ ಮೆಂಬರು ಕೂಡ ಆ ಪರ್ಸನ್ಗೆ ಲಿಂಗಯ್ಯ ಅನ್ನೋನ್ಗೆ ಮಾತಾಡಿದ್ದಾರೆ.
ಆಗಿರೋ ಆಡಿಯೋನಾ?
ಅವ್ನು ಮಾತಾಡಿ ಅವ್ನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾನೆ, ನಾನು ಈ ತರ ಏನು ಮಾಡಿಲ್ಲ ಅಂದ್ರೆ ನಮ್ಮ ಒಂದು ನಮ್ದು ಒಂದು ಫ್ಯಾಮಿಲಿ ಇದೆ, ನಿಮ್ ಫ್ಯಾಮಿಲಿ ಇದೆ ಅಂದ್ರೆ ಮೊದಲು ಇದು ಈ ತರ ಎಲ್ಲ ಫೋನ್ ಕಾಲ್ಸ್ ಮಾಡಿ ದುಡ್ಡು ಕಲೆಕ್ಟ್ ಮಾಡ್ಬೇಕಾದ್ರೆ ಮಾನ ಮರ್ಯಾದೆ ಇರ್ಲಿಲ್ಲ ಅವನಿಗೆ, ಒಂದ್ ಸ್ವಲ್ಪ ಆದ್ರೂ ಯೋಚನೆ ಮಾಡ್ಬೇಕಾಯ್ತಲ್ಲ. ಇಷ್ಟ ಜನ ಈಗ ಎಂಬತ್ ಲಕ್ಷ ಡಿಮ್ಯಾ ಎಂಬತ್ ಲಕ್ಷ ಡಿಮ್ಯಾಂಡ್ ಮಾಡ್ತಾನೆ.
ಎಷ್ಟು ಡಿಮ್ಯಾಂಡ್ ಮಾಡ್ತಾರೆ ಸರ್? ಎಷ್ಟು ಕೊಟ್ರೆ ಅಮೌಂಟ್ ನಾವು ಸಿಟಿ
ನಿಮಗೆ ಕ್ವಶನ್ ಪೇಪರ್ ನಿಮಗೆ ಕೊಟ್ಟಾದ್ಮೇಲೆ ಸೇಮ್ ಕ್ವಶನ್ ಪೇಪರ್ ಇದ್ರೆ ನನಗೆ ಇಪ್ಪತ್ತೈದು ಲಕ್ಷ ದುಡ್ಡು ಕೊಡ್ಬೇಕಾಗುತ್ತೆ ಅಡ್ವಾನ್ಸ್ ಅಮೌಂಟು. ನೀವು ಒಂದ್ ಫಸ್ಟ್ ಕಂತು ಫಸ್ಟ್ ಇನ್ಸ್ಟಾಲ್ಮೆಂಟು ಇಪ್ಪತ್ತೈದು ಲಕ್ಷ, ಆಮೇಲೆ ನಿಮ್ಗೆ ನೀವು ಐವತ್ತೈದು ಲಕ್ಷ ಐವತ್ತೈದು ಲಕ್ಷ ಕೊಡ್ಬೇಕಂತ ಡಿಮ್ಯಾಂಡ್ ಮಾಡ್ತಾನೆ ಅಂದ್ರೆ ಇವ್ರು ಯಾವ ಮಟ್ಟಕ್ಕೆ ಕರಪ್ಷನ್ ಇಳಿದಿದ್ದಾರೆ, ಇದು ಎಷ್ಟು ಚೈನ್ ಲಿಂಕ್ ಇರ್ಬೋದು ಸರ್.
ಯಾರ್ಯಾರ ಹೆಸರು ಹೇಳ್ತಾರೆ ಸರ್ ಅವನು?
ಪವನ್ ಅಂತ ರಜತ್ ಅಂತ ಹೇಳಿ ಅವನು ಚಾಟ್ ಮಾಡಿದಾನೆ. ಚಾಟ್ ನಿಮ್ಗೆ ಚಾಟ್ ಎಲ್ಲ ಶೇರ್ ಮಾಡ್ತೀನಿ ನಿಮ್ಗೆ, ಆಡಿಯೋ ಆಡಿಯೋದು ಶೇರ್ ಮಾಡ್ತೀನಿ ನಿಮ್ಗೆ.
ಇಲ್ಲ ಆಡಿಯೋ ಲೀಕ್ ಯಾರ ಹೆಸರು? ಆಡಿಯೋದಲ್ಲಿ ಯಾರ್ಯಾರ ಹೆಸರು ಇದೆ?
ಆಡಿಯೋದಲ್ಲಿ ಪವನ್ ಮತ್ತೆ ರಜತ್ ಇಬ್ರು ನೇಮ್ಸ್ ಇದೆ, ಮತ್ತೆ ಇನ್ಕ್ಲೂಡಿಂಗ್ ತುಂಬಾ ಪೊಲಿಟಿಷಿಯನ್ಸ್ ನೇಮ್ಸ್ ಎಲ್ಲ ಯೂಸ್ ಮಾಡಿದ್ದಾರೆ.
ಯಾರ್ಯಾರ ಹೆಸರು ಹೇಳ್ಬೋದಾ?
ಹೆಸರೆಲ್ಲ ಆಡಿಯೋದಲ್ಲಿ ಆಡಿಯೋದಲ್ಲೇ ಇದೆ, ಆಡಿಯೋದಲ್ಲೇ ಇದೆ ಸರ್.
ಸರ್, ಆಡಿಯೋದಲ್ಲಿ
ಅಲ್ಲ ಅಲ್ಲ ಇದೆ ಇದೆ ಸರ್, ಎಲ್ಲ ಪೊಲಿಟಿಷಿಯನ್ಸ್ ಇದೆ. ಬಟ್ ಅಲ್ಲ ಇಂಡಿವಿಜುವಲ್ ಪರ್ಸನ್ ಅಂತ ನಾವು ಒಬ್ರೇ ಅಂತ ಹೇಳಕ್ಕಾಗಲ್ಲ, ಅದು ಚೈನ್ ಲಿಂಕ್.
ಸೊ ಅಲ್ಲ, ಈಗ audio ನೀವು ಕೇಳಿರ್ತೀರಲ್ವಾ, ಆಡಿಯೋದಲ್ಲಿ ಪ್ರಮುಖವಾಗಿ ಯಾರ್ಯಾರ ಹೆಸರು ಉಲ್ಲೇಖ ಮಾಡಿದ್ದಾರೆ?
C D ಸರ್ ಇವಾಗ ನಿಮ್ಗೆ ಒಂದು ಒಂದ್ ಕೋಟಿ ದುಡ್ಡು ಕೊಟ್ರೆ ಈಗ ಯಾರೇ ಒಬ್ರು ಪೊಲಿಟಿಷಿಯನ್ಸ್ ಮನೆ ಹತ್ರ ಹೋಗ್ಲಿ, ಇಲ್ಲ K P S C chairman ಇರ್ಲಿ, ಅವ್ರ ಹತ್ರ ಹೋದ್ರೆ ನಿಮ್ಗೆ ಒಂದ್ ಕೋಟಿ ದುಡ್ಡು ತಗೊಂಡ್ ಹೋದ್ರೆ ನಿಮ್ಗೆ ಕೆಲಸ ಕೊಡ್ತೀನಿ ಅನ್ನೋ ತರ ಆಡಿಯೋ ಇದೆ. ನೀವು ಒಂದ್ಸತಿ ಅದು ಕ್ಲಿಯರ್ ಆಗಿ ಆಡಿಯೋನ ತೋರಿಸಿ.
ಈಗ ಆಫೀಸರ್ ಯಾರು ಅವನು? ಪಿ ಎಸ್ I ಎಲ್ಲಿ ಚೆಕ್ ಮಾಡೋದಾ ಯಾರು?
ಈಗ ಅದಕ್ಕೆ ಸರ್ ಆ ನಂಬರ್ಸ್ ಎಲ್ಲ ಇದೆ, ವಾಟ್ಸಪ್ ನಂಬರ್ ಮೇಲೆ ನಂಬರ್ ಇದೆ, ಫೋಟೋನು ಇದೆ ಸರ್.
ಈಗ ಫೋಟೋ ನಿಮ್ಗೆ ಅವೈಲೇಬಲ್ ಇದೆ, ಫೋಟೋ ಹೆಂಗ್ ಸಿಕ್ತು?
ಯಾಕೆಂದ್ರೆ ಲಿಂಗಯ್ಯ ಅವನ ಹೆಸರು ಇದೆ, ಅವ್ನ ಡಿ ಪಿ ಇದೆ, ಅವ್ನ ಫೋಟೋ ಇದೆ, ಅವನೇ ಅವನೇ ಒಪ್ಕೊಂಡಿದ್ದಾನೆ. ನಮ್ಮ ಫ್ರೆಂಡ್ಸ್ ನಮ್ಮ ಅಸೋಸಿಯೇಷನ್ ಇಂದ ಫೋನ್ ಮಾಡ್ಸಿದೀವಲ್ಲ ಅವನಿಗೆ, ಯಾರಂತ ಕೇಳಿದ್ರೆ ನಾನು ಸಬ್ ಇನ್ಸ್ಪೆಕ್ಟರ್ ಬಸವಲ್ಲ, ಬರೀ ಲಿಂಗ ಲಿಂಗಯ್ಯ.
ಅಲ್ಲ, ಈ ಬಸವಲಿಂಗ ಲಿಂಗಯ್ಯ ಅನ್ನೋ ಲಿಂಗಯ್ಯ ಅನ್ನೋ ಹೆಸರಲ್ಲಿ ಬೇರೆ ಯಾರಾದ್ರೂ ಮಾಡಿರೋ ಚಾನ್ಸಸ್ ಇದೆ?
ಇಲ್ಲ ಸರ್, ಬೇರೆ ಯಾರು ಮಾಡಕ್ ಚಾನ್ಸ್ ಇಲ್ಲ, ಯಾಕೆಂದ್ರೆ ಅವನೇ ಒಪ್ಕೊಂಡಿದ್ದಾನೆ, ಲಿಂಗಯ್ಯ ಅಂತಾನೆ ಒಪ್ಕೊಂಡಿದ್ದಾನೆ. ಬೇರೆ ಅವನ ಹೆಸರು ಅವನೇ ಹೇಳ್ಕೊಂಡು ಅವನೇ ಇಂಟ್ರೊಡ್ಯೂಸ್ ಮಾಡ್ಕೊಂಡಿದ್ದಾನೆ, ಅದು ಪ್ರೂಫ್ ಇದೆ ನಿಮ್ಗೆ, ಓಕೆನಾ?
ಅವನ ಹೆಸರು ಹೇಳಿ ಇಂಟ್ರೊಡ್ಯೂಸ್ ಮಾಡಿನೇ ಮಾತಾಡೋದು.
ಅದರಲ್ಲಿ ಏನ್ ತೊಂದ್ರೆ ಇಲ್ಲ.
ಏನ್ ಹೇಳಿದ್ರು ಪೊಲೀಸರು ಈಗ ಜನಗಳ ಹತ್ರ?
ಪೊಲೀಸರು ಇಮಿಡಿಯೇಟ್ ಆಕ್ಷನ್ ತಗೊಂತೀನಿ ಅಂತ ಹೇಳಿದ್ದಾರೆ. ಆಕ್ಷನ್ ರಿಜಿಸ್ಟರ್ ಮಾಡ್ತಿದ್ದಾರೆ ಸರ್, ಮಾಡ್ತಿದ್ದಾರೆ, ಮಾಡ್ಲೇಬೇಕು.
ಕೇಸ್ ಕೇಸ್ ರಿಜಿಸ್ಟರ್ ಆಯ್ತು.
ಮಾಡ್ದಿಲ್ಲ ಅಂದ್ರೆ ಇಲ್ಲಿ ಯಾರು ಹೋಗಲ್ಲ.
ಸೊ ಎಕ್ಸಾಮ್ ಪೋಸ್ಟ್ಪೋನ್ ಆಗ್ಬೇಕಂತ ಹೇಳಿ
ಈಗ ನಿಮ್ಮ ಮುಖಾಂತರ ಏನ್ ನಿಮ್ದು ಆಕ್ಚುಲಿ ಏನು?
ನಮ್ಮ ಮುಖಾಂತರ ಹೆಂಗ್ ಸ್ಟೂಡೆಂಟ್ಸ್ ಪರವಾಗಿ ಏನ್ ಕೇಳ್ತೀನಿ ಅಂದ್ರೆ ಕೆ ಪಿ ಎಸ್ ಸಿ secretary ಮೇಡಮ್ಗೆ request ಮಾಡ್ತಾ ಇದೀವಿ. ಯಾಕೆಂದ್ರೆ ರಿಕ್ವೆಸ್ಟ್ ಆದ್ರೂ ಅನ್ಕೊಬೋದು, ಇಲ್ಲ ಡಿಮ್ಯಾಂಡ್ ಆದ್ರೂ ಅನ್ಕೊಳ್ಳಿ.
ಪೋಸ್ಟ್ಪೋನ್ ಮಾಡಿ,
ಯಾಕೆಂದ್ರೆ for the sake of students ಅವ್ರಿಗೆ ಏನ್ ಬೇಕೋ ಅದನ್ನೇ ನಾವು ಹೋರಾಟ ಮಾಡ್ತೀವಿ. ಇಲ್ಲಿವರೆಗೂ ಅದನ್ನೇ ಮಾಡ್ತಾ ಇರೋದು, ಇನ್ ಮುಂದೆನೂ ಅದನ್ನೇ ಹೋರಾಟ ಮಾಡ್ತಾ ಇರೋದು. ಪ್ರತಿಯೊಬ್ಬ ಸ್ಟೂಡೆಂಟ್ಸ್ ಏನ್ ಕೇಳ್ತಿದ್ದಾರೆ ಅಂದ್ರೆ ಪೋಸ್ಟ್ಪೋನ್ ಆಗ್ಬೇಕು, ಪೋಸ್ಟ್ಪೋನ್ ಮಾಡ್ಲೇಬೇಕು.
ಪೋಸ್ಟ್ಪೋನ್ ಮಾಡಲೇಬೇಕು, ಮಾಡಲೇಬೇಕು, ಬೇಕು, ಬೇಕೇ ಬೇಕು.
ನಾವು ಪಿ ಎಸ್ ಐ ಮತ್ತೆ ಸಿ ಟಿ ಎರಡು ಎಕ್ಸಾಮ್ಸು ಪೋಸ್ಟ್ಪೋನ್ ಮಾಡಿ, ಆ ಎಕ್ಸಾಮ್ಸ್ ವೆರಿ ಸ್ಟ್ರಿಕ್ಟ್ ಆಗಿ ನಡೆಸಬೇಕು. ಇವ್ರ ಕೈಯಲ್ಲಿ ಆಗಿಲ್ಲ ಅಂದ್ರೆ C B R T computer based recruitment test ಮುಖಾಂತರ ಆಗಲಿ ಅದನ್ನ ವೆರಿ ಸ್ಟ್ರಿಕ್ಟ್ ಆಗಿ ಎಕ್ಸಾಮ್ಸ್ ಮಾಡಲಿ. ಯಾರು ಪ್ರಾಮಾಣಿಕವಾಗಿ ಎಕ್ಸಾಮ್ಸ್ ಹೋಗ್ತಾರಲ್ಲ ಅವ್ರಿಗಷ್ಟೇ ಕೆಲಸ ಸಿಗ್ಬೇಕು ಅನ್ನೋದು ನಮ್ಮ ಉದ್ದೇಶ ಅಂತಲ್ಲ, ನಮ್ಮ ಇದು ಒಂದು ಅಜೆಂಡಾ.